ಲೋಕರಕ್ಷಕನಾದ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಒಂದು ವಚನವನ್ನು ನಾವು ಧ್ಯಾನ ಮಾಡೋಣ ಇವತ್ತಿನ ದಿನದಲ್ಲಿ. ಯೋಬನು ಬರೆದ ಪುಸ್ತಕ 1ನೇ ಅಧ್ಯಾಯ 1ನೇ ವಚನ. ಊಚ್ ದೇಶದಲ್ಲಿ ಯೋಬನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದನ್ನು ನಿರಾಕರಿಸುತ್ತಾ ನಿರ್ದೋಷಿಯಾಗಿಯೂ ಯಥಾರ್ಥ ಚಿತ್ತನೂ ಆಗಿದ್ದನು. ಹೌದು ಪ್ರೀತಿಯ ದೇವರ ಮಕ್ಕಳೇ, ಯೋಬನ ಕುರಿತಾಗಿ ನೀವು ಅನೇಕ ಸಂದೇಶಗಳನ್ನು ಕೇಳಿದಿರಿ. ಆದರೂ ಕೂಡ ಇವತ್ತಿನ ದಿನದಲ್ಲಿ ಈ ಒಂದು ವಚನ, ಒಂದೇ ಒಂದು ವಚನ ನಿಮ್ಮೊಂದಿಗೆ ನಾನು ಶೇರ್ ಮಾಡುವುದಕ್ಕಾಗಿ ಇಷ್ಟವುಳ್ಳವನಾಗಿದ್ದೇನೆ. ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದನು. ಮೊದಲನೇದಾಗಿ ನಾವು ನೋಡುತ್ತೇವೆ, ದೇವರಿಗೆ ಯೋಬನು ಭಯ ಪಡ್ತಕ್ಕಂಥವನಾಗಿದ್ದಾನೆ. ಯೋಬನು ದೇವರಿಗೆ ಭಯ ಪಡುವುದೆಂಬುದಾಗಿ ನಾವು ನೋಡುವಾಗ ಪಾಪವನ್ನು ಬಿಡುವುದು, ಕೆಟ್ಟ ಕೆಲಸವನ್ನು ಮಾಡದೇ ಇರುವುದು, ದೇವರಿಗೆ ವಿರುದ್ಧವಾಗಿರ್ತಕ್ಕಂಥ ಪಾಪವನ್ನು ಮಾಡದೆ ದೇವರಿಗೆ ಭಯಪಟ್ಟವನಾಗಿ ಅಂತ ನಾವು ಮೊದಲನೇದಾಗಿ ನಾವು ನೋಡುತ್ತೇವೆ. ಎರಡನೇದಾಗಿ ನಾವು ನೋಡುತ್ತೇವೆ, ಭಯ ಭಕ್ತಿ ಉಳ್ಳವನಾಗಿ ಎಂಬುದಾಗಿ. ದೇವರಾದ ಯೆಹೋವನಲ್ಲಿ ಆತನು ಭಯ ಭಕ್ತಿ ಉಳ್ಳವನಾಗಿ ಆತನ ಕಟ್ಟಳೆಗಳನ್ನೆಲ್ಲ ಏನು ಮಾಡ್ತಾನಂದ್ರೆ ಕೈಗೊಂಡು ನಡೀತಕ್ಕಂಥವನಾಗಿದ್ದಾನೆ. ಕೆಳಗಡೆ ಹೇಳ್ತಕ್ಕಂಥದ್ದಾಗಿದೆ, ಯೋಬನು ಕೆಟ್ಟದನ್ನು ನಿರಾಕರಿಸಿದನೆಂಬುದಾಗಿ, ಕೆಟ್ಟದನ್ನು ಮಾಡದೇ ಇದ್ದನು, ಪಾಪವನ್ನು ಮಾಡದೇ ಇದ್ದನೆಂಬುದಾಗಿ. ಕಷ್ಟದ ಒಂದು ಸಮಯದಲ್ಲಿ ಕೂಡ, ಆ ಒಂದು ಪರೀಕ್ಷಿತವಾಗಿರ್ತಕ್ಕಂಥ ಸಮಯದಲ್ಲಿ ಕೂಡ ಯೋಬನು ಪಾಪವನ್ನು ಮಾಡಲಿಲ್ಲ. ಆತನು ನಿಜವಾಗಿ ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದು ಕೆಟ್ಟದನ್ನು ನಿರಾಕರಿಸುತ್ತಾ ಇದ್ದನು. ಪ್ರೀತಿಯ ದೇವರ ಮಕ್ಕಳೇ, ನಾವು ಮತ್ತು ನೀವು ಕೂಡ ಕೆಟ್ಟದನ್ನು ನಿರಾಕರಿಸುತ್ತಾ ದೇವರಲ್ಲಿ ಭಯ ಮತ್ತು ಭಕ್ತಿ ಉಳ್ಳವರಾಗಿ ನಾವು ಜೀವಿಸಬೇಕಾಗಿದೆ. ನಿರ್ದೋಷಿಯಾಗಿಯೂ ಯಥಾರ್ಥ ಚಿತ್ತನೂ ಆಗಿದ್ದನು ಎಂಬುದಾಗಿ, ಯಾವುದೇ ದ್ವೇಷ ಇಲ್ಲದವನಾಗಿಯೂ ನಾವು ನೋಡ್ತೇವೆ. ಯಥಾರ್ಥ ಚಿತ್ತನು, ಹೃದಯದಲ್ಲಿ ಕಪಟ ಇಲ್ಲದೆ, ಹೃದಯದಲ್ಲಿ ಕಹಿತನ ಇಲ್ಲದೆ ಯೋಬನೇನು ಮಾಡಿದನು ಅಂದ್ರೆ ಜೀವಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಇವತ್ತಿನ ದಿನದಲ್ಲಿ ನಾವು ಕೂಡ ನಿರ್ದೋಷಿಗಳಾಗಿ ಯಥಾರ್ಥ ಚಿತ್ತರಾಗಿ ನಡೆಯೋಣ. ಕರ್ತನು ತಾನೇ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ.